ಕೊಡವ ಕೌಟುಂಬಿಕ ಹಾಕಿ ಉತ್ಸವದ ಬೆಳ್ಳಿ ಹಬ್ಬದ ಸಂಭ್ರಮದಲ್ಲಿರುವ ಮುದ್ದಂಡ ಕಪ್ ಹಾಕಿ ಹಬ್ಬದಲ್ಲಿ ಪರಿಸರ ಜಾಗೃತಿಗೆ ಮೊದಲ ಆದ್ಯತೆ ನೀಡಲಾಗಿದೆ. ಹಾಕಿ ಉತ್ಸವ ನಡೆಯುತ್ತಿರುವ ಪ್ರದೇಶದಲ್ಲಿ ಕಳೆದ ಹತ್ತು ದಿನಗಳಲ್ಲಿ ಎರಡು ಟನ್ನಷ್ಟು ತ್ಯಾಜ್ಯ ಸಂಗ್ರಹಿಸಲಾಗಿದೆ. ಶೂನ್ಯ ತ್ಯಾಜ್ಯ ನಿರ್ವಹಣೆಗೆ ಬೆಂಗಳೂರಿನ ವೇದನ್ ಟ್ರಸ್ಟ್ ಕೈಜೋಡಿಸಿದೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮುದ್ದಂಡ ಕಪ್ ಹಾಕಿ ಉತ್ಸವ ಸಮಿತಿ ಅಧ್ಯಕ್ಷ ಮುದ್ದಂಡ ರಶೀನ್ ಸುಬ್ಬಯ್ಯ, ಹಾಕಿ ಉತ್ಸವದಲ್ಲಿ ಶೂನ್ಯ ತ್ಯಾಜ್ಯ ನಿರ್ವಹಣೆಯ ನಮ್ಮ ವಿನೂತನ ಪ್ರಯತ್ನ ಇಡೀ ಜಿಲ್ಲೆಗೆ ಮಾದರಿಯಾಗಲಿದೆ. ಜನರಲ್ಲಿ ಪರಿಸರದ ಕುರಿತು ಕಾಳಜಿ ಮೂಡಿಸಬೇಕು ಎನ್ನುವುದು ನಮ್ಮ ಉದ್ದೇಶ ಎಂದರು. ಮುದ್ದಂಡ ಹಾಕಿ ಉತ್ಸವ ಆರಂಭಗೊಂಡು ಹತ್ತು ದಿನಗಳೇ ಕಳೆದಿದ್ದು, ಈ ಅವಧಿಯಲ್ಲಿ ವೇದನ್ ಟ್ರಸ್ಟ್ನ ಸ್ವಯಂ ಸೇವಕರ ಮೂಲಕ ಎರಡು ಟನ್ ತ್ಯಾಜ್ಯ ಸಂಗ್ರಹಿಸಲಾಗಿದೆ. ಇದರಿಂದ ಪ್ರಕೃತಿಗೆ ನಾಲ್ಕು ಮರಗಳನ್ನು ಉಳಿಸಿದಷ್ಟು ಲಾಭವಾಗಿದೆ. ಹಾಕಿ ಉತ್ಸವ ಮುಗಿಯುವ ವೇಳೆಗೆ ಸುಮಾರು ಹತ್ತು ಟನ್ಗೂ ಅಧಿಕ ತ್ಯಾಜ್ಯ ಸಂಗ್ರಹವಾಗುವ ನಿರೀಕ್ಷೆಯಿದೆ. ನಮ್ಮ ಈ ಪ್ರಯತ್ನದಿಂದ ಪರಿಸರಕ್ಕೆ ಸೇರುತ್ತಿದ್ದ ಇಂಗಾಲವು ಎಷ್ಟು ಪ್ರಮಾಣದಲ್ಲಿ ಕಡಿಮೆಯಾಯಿತು ಎನ್ನುವ ಕುರಿತು ಸಂಪೂರ್ಣ ವರದಿಯನ್ನು ಉತ್ಸವ ಮುಗಿದ ನಂತರ ನೀಡಲಾಗುವುದು ಎಂದು ಹೇಳಿದರು. ಟ್ರಸ್ಟ್ನ ವೈಜ್ಞಾನಿಕ ರೂಪದ ಕಾರ್ಯನಿರ್ವಹಣೆಯನ್ನು ಮಡಿಕೇರಿ ನಗರಸಭೆಯು ಅಳವಡಿಸಿಕೊಳ್ಳಬಹುದು ಎಂದು ರಶೀನ್ ಸುಬ್ಬಯ್ಯ ಸಲಹೆ ನೀಡಿದರು.
ಇಪ್ಪತ್ನಾಲ್ಕು ವರ್ಷಗಳು ನಡ್ಕೊಂಡು ಬಂದಿದೆ. ಅದರಲ್ಲಿ ಈ ವರ್ಷ ಮೊಟ್ಟ ಮೊದಲಾಗಿ ನಾವು ಏನು ಕೊಡಗಿನ ಕ್ಯಾಪಿಟಲ್ ಮಡಿಕೇರಿ ನಡೆಸ್ತಾ ಇದ್ದೀವಿ. ಪರಿಸರದ ಒಂದು ಕಾಳಜಿಯಿಂದ ನಮ್ಮ ಕುಟುಂಬಸ್ಥರು ಹಾಗೂ ಕೊಡವ ಹಾಕಿ ಅಕಾಡೆಮಿಯವರ ಸಹಭಾಗಿತ್ವದಲ್ಲಿ ಇದೊಂದು ವಿನೂತನವಾದ ಹೊಸದಾದ ಕಾರ್ಯಕ್ರಮವನ್ನು ರೂಪಿಸಿಕೊಂಡು ನಾವು ಈಗಾಗಲೇ ಹತ್ತು ದಿನ ನಡೆದಿದೆ ನಡೆಸಿದ್ದೀವಿ. ಹೆಚ್ಚು ಕಡಿಮೆ ಒಂದು ಎರಡು ಟನ್ನಷ್ಟು ವೇಸ್ಟ್ ಸಂಗ್ರಹಣೆ ಆಗಿದೆ. ನೀವು ಯಾರಾದರೆ ಈಗ ನಮ್ಮ ಗ್ರೌಂಡಿಗೆ ಬಂದು ನೋಡಿದ್ರು ಸಾಯಂಕಾಲ ಒಂದು ಎರಡು ಮೂರು ನಾಲ್ಕು ಗಂಟೆಗೆ ತುಂಬ ಸ್ವಚ್ಛವಾಗಿದೆ. ತುಂಬ ಇವರು ಟೀಮು ವೇದಾಂತ್ ಟ್ರಸ್ಟ್ ಅಂತ ಏನಿದೆ, ಇವರು ಬೆಂಗಳೂರು ಮೂಲದವರು, ತುಂಬ ಅಚ್ಚುಕಟ್ಟಾಗಿ ಕಾರ್ಯವನ್ನು ಮಾಡ್ತಾಯಿದ್ದಾರೆ. ಎಲ್ಲ ಕಡೆ ಡಸ್ಟ್ಬಿನ್ಗಳಿಟ್ಟಿದ್ದಾರೆ, ಬ್ಯಾಗ್ಗಳಿಟ್ಟಿದ್ದಾರೆ. ಡೈಲಿ ಎವ್ರಿ ಟೂ ಅವರ್ಸ್ ನಮ್ಮ ಗ್ರೌಂಡ್ ಹೋಗಿ ನೋಡ್ಕೊಂಡು ಬರ್ತಾ ಇದೆ.
ವೇದನ್ ಟ್ರಸ್ಟ್ನ ಪ್ರಮುಖ ಎಸ್ಸಿ ಗಣೇಶ್ ಮಾತನಾಡಿ, ಹಸಿ ಕಸ ಮತ್ತು ಒಣಕಸವನ್ನು ಪ್ರತ್ಯೇಕವಾಗಿ ಹಾಕಲು ಚೀಲ ಹಾಗೂ ಡ್ರಮ್ಗಳನ್ನು ಇಡಲಾಗಿದೆ. ಇದರಲ್ಲಿ ಸಂಗ್ರಹವಾಗುವ ತ್ಯಾಜ್ಯವನ್ನು ಸೂಕ್ತ ರೀತಿಯಲ್ಲಿ ವಿಲೇವಾರಿ ಮತ್ತು ನಿರ್ವಹಣೆಯನ್ನು ಮಾಡುತ್ತೇವೆ. ಒಣ ತ್ಯಾಜ್ಯಗಳಾದ ಪ್ಲಾಸ್ಟಿಕ್ ಬಾಟಲಿ, ಕಾಗದದ ತಟ್ಟೆ, ಲೋಟ, ಹರಿದ ಕಾಗದ, ಬಣ್ಣದ ಕಾಗದ, ಹಾಲಿನ ಪ್ಯಾಕೆಟ್, ಟೆಟ್ರಾ ಪ್ಯಾಕೆಟ್, ರಟ್ಟು, ಗಟ್ಟಿ ಪ್ಲಾಸ್ಟಿಕ್, ಸ್ಟ್ರಾಗಳು, ಕಡಿಮೆ ಗುಣಮಟ್ಟದ ಪ್ಲಾಸ್ಟಿಕ್ ಕವರ್ ಮತ್ತು ಎಂಎಲ್ಪಿಗಳನ್ನು ಪ್ರತ್ಯೇಕವಾಗಿ ವಿಂಗಡಿಸಿ ಮರುಬಳಕೆಗೆ ಕಳುಹಿಸುತ್ತೇವೆ. ವೇದನ್ ಟ್ರಸ್ಟ್ ಮೂಡಬಿದಿರೆಯ ಕಂಬಳ ಮತ್ತು ಗಣೇಶೋತ್ಸವವನ್ನು ಶೂನ್ಯ ತ್ಯಾಜ್ಯ ಕಾರ್ಯಕ್ರಮವನ್ನಾಗಿ ಮಾಡಿ ಯಶಸ್ವಿಯಾಗಿದೆ ಎಂದರು.
ಇಂತಹ ಪ್ರಕೃತಿಯನ್ನು ನಾವು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕೆಂಬ ಆಸೆ ಇದೆ. ಹಾಗಾಗಿ ಈ ಮುದ್ದಂಡ ಹಾಕಿ ಕ್ರೀಡೋತ್ಸವದಲ್ಲಿ ಮೊದಲ ಬಾರಿ ಶೂನ್ಯ ತ್ಯಾಜ್ಯ ಕಾರ್ಯಕ್ರಮವಾಗಿ ಮಾಡಲು ಪ್ರಯತ್ನ ಮಾಡುತ್ತಿದ್ದೇವೆ. ಈ ಹಾಕಿ ಕ್ರೀಡೋತ್ಸವದಲ್ಲಿ ನಮ್ಮ ಮುಖ್ಯ ಉದ್ದೇಶವೇನೆಂದರೆ ಆದಷ್ಟು ಏಕಬಳಕೆ ವಸ್ತುಗಳು ಬಳಸದೇ ಇರುವುದು ಮತ್ತು ಕಡಿಮೆ ಮಾಡುವುದು.
ಹಾಗೂ ಈ ಕಾರ್ಯಕ್ರಮದಲ್ಲಿ ಜನರಿಂದ ಉತ್ಪತ್ತಿಯಾದಂತಹ ಕಸವನ್ನು ಹಾಕಲು ಇಟ್ಟಿರುವ ಕಸದ ಚೀಲಗಳು ಮತ್ತು ಡ್ರಮ್ಗಳ ಬಳಿ ಅಳವಡಿಸಿರುವ ಫಲಕಗಳನ್ನು ಜನರು ನೋಡಿ ಓದಿಕೊಂಡು ಕಸವನ್ನು ಸರಿಯಾಗಿ ಆಯಾ ಚೀಲಗಳಿಗೆ ಮತ್ತು ಡ್ರಮ್ಗಳಿಗೆ ಹಾಕುವುದು. ನಂತರ ಆ ಕಸಗಳನ್ನು ನಮ್ಮ ಸರಿ ನಾವು ಸರಿಯಾಗಿ ವಿಲೇವಾರಿ ಮಾಡಿ ನಿರ್ವಹಣೆಯನ್ನು ಮಾಡುತ್ತೇವೆ. ಅಂದರೆ ಒಣತ್ಯಾಜ್ಯಗಳಾದ ಪ್ಲಾಸ್ಟಿಕ್ ಬಾಟಲಿ, ಪೇಪರ್ ತಟ್ಟೆಗಳು, ಲೋಟಗಳು, ಹರಿದ ಪೇಪರ್, ಬಣ್ಣದ ಪೇಪರ್, ಟೆಟ್ರಾಪ್ಯಾಕ್ ರಟ್ಟುಗಳು ಇಂತಹ ಮುಂತಾದ ಕಡಿಮೆ ಗುಣಮಟ್ಟದ ಪ್ಲಾಸ್ಟಿಕ್ ಕವರ್ಗಳು, ಎಮ್ ಎಲ್ ಪಿಗಳು ಗಳನ್ನು ಬೇರೆ ಬೇರೆಯಾಗಿ ವಿಂಗಡಿಸಿ ಮರುಬಳಕೆ ಮಾಡಬಹುದು. ಪೇಪರ್ ಲೋಟಗಳು, ಹರಿದ ಪೇಪರ್ಗಳು ಮತ್ತು ಎಮ್ ಎಲ್ ಪಿ ಈ ರೀತಿಯಾದ ಒಣಕಸಗಳು ಯಾರಿಗೂ ಬೇಡವಾದ ವಸ್ತುಗಳು. ಆದರೆ ಈ ವಸ್ತುಗಳನ್ನು ಸರಿ ಸಹ ಸರಿಯಾಗಿ ವಿಂಗಡಿಸಿ ಮರುಬಳಕೆ ಮಾಡಬಹುದು. ಉದಾಹರಣೆಗೆ ಎಮ್ ಎಲ್ ಪಿಯಿಂದ ನಾವು ಕೂಲಿಂಗ್ ಗ್ಲಾಸ್ಗಳು, ಥರ್ಮೋಕೋಲಿಂದ ಬಕೆಟ್ಗಳನ್ನು ಮಾಡಬಹುದು. ಹಾಗೆ ಅಡಿಕೆ ತಟ್ಟೆಗಳು ಮತ್ತು ಬೌಲ್ಗಳು ಮತ್ತು ಬೆಗಾಸ್ ಅಂದರೆ ಕಬ್ಬಿನ ಸಿಪ್ಪೆಯಿಂದ ಮಾಡಿರುವಂತಹ ತಟ್ಟೆಗಳು, ಲೋಟಗಳು, ಉಳಿಯುವ ಊಟದ ತ್ಯಾಜ್ಯವನ್ನು ಒಂದೇ ಕಡೆ ಹಾಕಿ ಅವುಗಳನ್ನು ನಾವು ಗೊಬ್ಬರವನ್ನಾಗಿ ಮಾಡಲು ಕಳುಹಿಸುತ್ತೇವೆ. ಈ ಶೂನ್ಯ ತ್ಯಾಜ್ಯ ಕಾರ್ಯಕ್ರಮದ ಮೂಲಕ ಹಾಕಿ ಪ್ರಿಯರು ಪರಿಸರ ಕಾಳಜಿಯ ಬಗ್ಗೆ ಅರಿವು ಮೂಡಿಸಿ ಜಾಗೃತಿ ತರುವುದು ನಮ್ಮ ಉದ್ದೇಶವಾಗಿದೆ. ಆದ ಅದರಂತೆ ಪ್ರಕೃತಿಯ ಸುಂದರ ಮಡಿಲಲ್ಲಿರುವ ಕೊಡಗಿನ ಮಡಿಕೇರಿಯು ಜನರು ಕೂಡ ಪರಿಸರ ಸ್ನೇಹಿಯಾಗಿ ಹಾಗೂ ನಮ್ಮ ಹಾಕಿ ಕ್ರೀಡೋತ್ಸವವನ್ನು ಶೂನ್ಯ ತ್ಯಾಜ್ಯ ಕಾರ್ಯಕ್ರಮವಾಗಿ ಮಾಡುವುದು. ಹಾಗೆಯೇ ಪ್ರತಿ ವರ್ಷ ನಡೆಯುವ ಹಾಕಿ ಕ್ರೀಡೋತ್ಸವದಲ್ಲಿ ಇದೇ ವ್ಯವಸ್ಥೆಯನ್ನು ಮುಂದುವರಿಸಿಕೊಂಡು ಹೋಗಬೇಕೆಂಬುದು ನಮ್ಮೆಲ್ಲರ ಆಶಯ. ಈ ಶೂನ್ಯ ತ್ಯಾಜ್ಯ ಕಾರ್ಯಕ್ರಮವನ್ನು ಮಾಡಲು ನಮಗೆ ಕ್ರೀಡೋತ್ಸವದ ಪ್ರಾರಂಭವಾಗುವ ಮುಂಚಿನಿಂದಲೇ, ಅಂದರೆ ಪೂರ್ವ ತಯಾರಿಯಲ್ಲಿಯೇ ಬೆಂಗಳೂರಿನ ವೇದನ್ ಟ್ರಸ್ಟ್ನವರು ಅಂದರೆ ನಾವು ಪ್ರತಿ ಹೆಜ್ಜೆಯಲ್ಲೂ ಮಾರ್ಗದರ್ಶನ ಜೊತೆಗೆ ಕಾರ್ಯಕರ್ ಕಾರ್ಯಕರ್ತರಾಗಿ ನಮ್ಮ ಬೆನ್ನೆಲುಬಾಗಿ ನಿಂತು ಕಾರ್ಯನಿರ್ವಹಿಸಿಕೊಂಡು ಬರುತ್ತಿದ್ದಾರೆ. ವೇದನ್ ಟ್ರಸ್ಟ್ನವರು ಮುಂಚೆ ಮೂಡುಬಿದಿರೆಯ ಕಂಬಳ ಮತ್ತು ಗಣೇಶೋತ್ಸವವನ್ನು ಶೂನ್ಯ ತ್ಯಾಜ್ಯ ಕಾರ್ಯಕ್ರಮವಾಗಿ ಮಾಡಿ ಯಶಸ್ವಿಯಾಗಿದ್ದಾರೆ ಹಾಗೂ ಬೆಂಗಳೂರಿನ ಶಾಲಾ ಕಾಲೇಜು ಮತ್ತು ಕಚೇರಿಗಳಲ್ಲಿ ಶೂನ್ಯ ತ್ಯಾಜ್ಯ ಆವರಣವನ್ನು ಮಾಡುತ್ತಿದ್ದಾರೆ. ಈ ಇವರ ಈ ಉತ್ತಮ ಕಾರ್ಯವು ನಮ್ಮ ಮಡಿಕೇರಿಯಲ್ಲಿಯೂ ಮುಂದುವರಿಯುತ್ತದೆ. ಅದರಂತೆ ಈ ಕ್ರೀಡೋತ್ಸವದ ಪ್ರಾರಂಭದ ದಿನದಲ್ಲೂ ವೇದನ್ ಟ್ರಸ್ಟ್ನ ಸದಸ್ಯರಾದ ಶ್ರೀ ಗಣೇಶ್ ಮತ್ತು ತಂಡದವರು ಇಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಂಪೂರ್ಣ ಮಾರ್ಗದರ್ಶನವನ್ನು ನೀಡುತ್ತಾ ಸಕ್ರಿಯರಾಗಿ ಕಾರ್ಯವನ್ನು ನಡೆಸಿಕೊಂಡು ಕಾರ್ಯಪ್ರವೃತ್ತರಾಗಿದ್ದಾರೆ.
ಮುದ್ದಂಡ ಕಪ್ ಹಾಕಿ ಉತ್ಸವದ ಕಾರ್ಯದರ್ಶಿ ಆದ್ಯ ಪೂವಣ್ಣ ಮಾತನಾಡಿ, ನಮ್ಮ ಈ ಪ್ರಯತ್ನ ಮುಂದಿನ ದಿನಗಳಲ್ಲಿ ಜಿಲ್ಲೆಯಲ್ಲಿ ನಡೆಯುವ ದೊಡ್ಡ ಕ್ರೀಡೋತ್ಸವ ಮತ್ತು ಸಮಾರಂಭಗಳಲ್ಲಿ ಶೂನ್ಯ ತ್ಯಾಜ್ಯ ನಿರ್ವಹಣೆಗೆ ಪ್ರೇರಣೆ ನೀಡಿದೆ. ಈಗಾಗಲೇ ಹುದಿಕೇರಿಯಲ್ಲಿ ನಡೆಯುತ್ತಿರುವ ಚಕ್ಕೇರ ಕ್ರಿಕೆಟ್ ಪಂದ್ಯಾವಳಿಯ ಆಯೋಜಕರೊಂದಿಗೆ ವೇದನ್ ಟ್ರಸ್ಟ್ನಿಂದ ಮಾತುಕತೆ ನಡೆದಿದೆ ಎಂದರು.
ಹಾಕಿ ಫೆಸ್ಟಿವಲ್ಗೆ ಇವರು ವೇದಾಂತ್ ಅವರು ಹೇಗೆ ಬಂದಿದ್ದಾರೆ, ಬಂದಾದ್ಮೇಲೆ ನೆಕ್ಸ್ಟಿಗೆ ನಮ್ಮ ಪ್ರೆಸಿಡೆಂಟ್ ಆದಂಥ ರಶೀನ್ ಸುಬ್ಬಯ್ಯನವರು ಹಾಗೆ ವೈಸ್ ಪ್ರೆಸಿಡೆಂಟ್ ಆದ ಡೀನ್ ಬೋಪಣ್ಣನವರು ನಾವೆಲ್ಲ ಕೂತ್ಕೊಂಡು ಒಂದು ಚರ್ಚೆ ಮಾಡಿ ನೆಕ್ಸ್ಟಿಗೆ ನಡೆಯುವಂಥ ಒಂದು ಹಾಕಿ ಕ್ರಿಕೆಟ್ ಫೆಸ್ಟಿವಲ್ ಏನಿದೆ, ಚಕ್ಕೆರ ಕ್ರಿಕೆಟ್ ಫೆಸ್ಟಿವಲ್, ಅಲ್ಲಿಗೂ ಹೋಗಬೇಕು ಅಂತ ಹೇಳ್ಬಿಟ್ಟು ಅವರಿಗೊಂದು ಸಲಹೆ ಕೊಟ್ಟಿದ್ದೀವಿ. ಅವರು ಅದನ್ನು ತಗೊಂಡು ಇನಿಷಿಯೇಟಿವ್ ತಗೊಂಡು ಅವ್ರು ಅಲ್ಲಿಗೂ ಹೋಗ್ತೀನಿ ಅಂತೇಳಿ ಹೇಳುವಂಥದ್ದು ಒಂದು ಮಾತು ಕೊಟ್ಟಿದ್ದಾರೆ. ಹಾಗೆ ಪ್ರತಿಯೊಂದು ಇನ್ನು ನೆಕ್ಸ್ಟಿಗೆ ಯಾವುದೆಲ್ಲ ಒಂದೊಂದು ಈವೆಂಟ್ ಬರ್ತಾ ಇದೆ, ಯಾವುದೆಲ್ಲ ದೊಡ್ಡ ದೊಡ್ಡ ಈವೆಂಟ್ ಬರ್ತಾ ಇದೆ, ಆ ದೊಡ್ಡ ದೊಡ್ಡ ಈವೆಂಟಿಗೆ ಎಲ್ಲದಕ್ಕೂ ಅವರು ಅವ್ರದ್ದು ಕಂಪ್ಲೀಟ್ ಪ್ರೋತ್ಸಾಹ ಕೊಡ್ತೀವಿ ಅಂತಲೂ ಹೇಳಿದ್ದಾರೆ ಇಲ್ಲಿ ಕಂಪ್ಲೀಟ್ ಕೊಡಗಿನಲ್ಲಿ.